ನಮಸ್ತೆ ವೀಕ್ಷಕರೇ, GarbhaGudi IVF centre ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ಸಾಮಾನ್ಯವಾಗಿ ತುಂಬ ಜನ ಇತ್ತೀಚೆಗೆ ಹೇಳ್ತಾ ಇರುವಂಥ ಒಂದೇ ಒಂದು ಸಮಸ್ಯೆ, ಮದುವೆ ಆಗಿ ಬಹಳ ವರ್ಷಗಳಾಯಿತು, ಏಜ್ ಕೂಡ ಆಗ್ತಾ ಬರ್ತಾ ಇದೆ, ಮಕ್ಕಳಾಗ್ತಾ ಇಲ್ಲ ಅಂತ. ಸೊ IVF ಇರುವಂಥ ಸಂದರ್ಭದಲ್ಲಿ ನಾವು ಅದನ್ನು ಟ್ರೈ ಮಾಡ್ಬೋದು ಅಂತ ಕೂಡ ಹೇಳ್ತಾ ಇರ್ತಾರೆ. ತುಂಬ ಜನಕ್ಕೆ ಇದರ ಟ್ರೀಟ್ಮೆಂಟ್ ಯಾವ ರೀತಿ ಆಗಿರುತ್ತೆ, ಮುಖ್ಯವಾಗಿ ಈ ಫಲವತ್ತತೆ ವಿಚಾರದಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಇರುತ್ತೆ, ಪ್ರಶ್ನೆಗಳಿಗಿರುತ್ತೆ. ನಾವು ಯಾವ ಏಜಲ್ಲಿ ಟ್ರೀಟ್ಮೆಂಟ್ ತಗೊಳಕ್ಕೆ ಶುರು ಮಾಡ್ಬೋದು, ಯಾವ ಏಜ್ ರೈಟ್ ಟೈಮ್ ಮಕ್ಕಳು ಆಗೋದಕ್ಕೆ, ಸೊ ನಮ್ಮ ಬಾಡಿ ಯಾವ ಥರ ಸಪೋರ್ಟ್ ಮಾಡುತ್ತೆ, ಇದರ ಟೆಸ್ಟ್ಗಳನ್ನ ಹೇಗೆ ಮಾಡಿಸ್ಕೊಳ್ಬೇಕಾಗತ್ತೆ, ಯಾವ್ಯಾವ ಟೆಸ್ಟ್ಗಳನ್ನ ಮಾಡ್ಕೊಳ್ಬೇಕಾಗತ್ತೆ, ಗರ್ಭಗುಡಿಯಲ್ಲಿ ಇದಕ್ಕೆ ಯಾವ ಥರದ ಟ್ರೀಟ್ಮೆಂಟ್ ಇದೆ, ಇದು ಪ್ರಶ್ನೆ ಆಗಿರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಉತ್ತರವನ್ನು ಕೊಡಲಾಗುತ್ತೆ. ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಪೂರ್ಣಿಮಾ MS ಫಲವತ್ತತೆಯ ತಜ್ಞರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ತುಂಬ ಜನ ಇತ್ತೀಚಿನ ಜನ್ರೇಷನನ್ನು ನಾವು ನೋಡಿದಾಗ ಈ ಮಕ್ಕಳ ವಿಚಾರದಲ್ಲಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಅದು ಲೈಫ್ ಟೈಮು ಸಮಸ್ಯೆ ಆಗಿ ಕೆಲವರಿಗೆ ಲೈಫ್ ಸ್ಟೈಲಿನ ಸಮಸ್ಯೆ ಆಗ್ಬೋದು, ಒತ್ತಡದ ಸಮಸ್ಯೆ ಆಗ್ಬೋದು, ನಮ್ಮ ಆಹಾರ ಪದ್ಧತಿ ಆಗಿರ್ಬೋದು, ಈ ಥರದ್ದೆಲ್ಲನೂ. ತುಂಬ ಜನಕ್ಕೆ ಇದರಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಯಾವುದು ರೈಟ್ ಟೈಮ್ ಬೇಬಿ ಮಾಡ್ಕೊಳ್ಳೋದಕ್ಕೆ, ಅಥವಾ ನಾವು IVF ಅಂತ ಹೋಗೋದಾದರೆ ಯಾವುದು ರೈಟ್ ಟೈಮ್ ಅಂತ. ಇನ್ನು ಫಲವತ್ತತೆ ವಿಚಾರ ಬಂದಾಗಲೂ ಕೂಡ ನಮ್ಮ ಏಜ್ ನಮಗೆ ಹೆಂಗೆ ಸಪೋರ್ಟ್ ಮಾಡುತ್ತೆ, ಯಾವ ಏಜಲ್ಲಿ ಯಾವ ಟೆಸ್ಟಿಗೆ ಒಳಪಡಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಈಗ 20 to 30 ಅಂತ ನಾವು ತೆಗೆದುಕೊಂಡಾಗ ಈ ಫಲವತ್ತತೆ ವಿಚಾರ ಅಂತ ಬಂದಾಗ ಹೇಗೆ ನಾವು ಅದನ್ನು ಜಡ್ಜ್ ಮಾಡ್ಕೊಳ್ಬೋದು, ಯಾವ್ಯಾವ ಟ್ರೀಟ್ಮೆಂಟ್ ತಗೋಬೋದು, ಯಾವ ಟೆಸ್ಟಿಗೆ ಒಳ ಆಗ್ಬೋದು ಅಂತ ಮೇಡಮ್ ನೋಡೋದಾದರೆ?
ಸೊ ಈಗ 20ಯಿಂದ 30 ಇಯರ್ಸ್ ಒಳಗಿನ ಇರೋರನ್ನ ಯಂಗ್ ಜನ್ರೇಷನ್ ಅಂತ ಹೇಳ್ಬೋದು. ಯಂಗ್ ಜನ್ರೇಷನ್ನಲ್ಲಿರೋರು ಎಲ್ಲರಿಗೂ ತುಂಬ ಕೆರಿಯರ್ ಓರಿಯೆಂಟೆಡ್ ಆಗಿರ್ತಾರೆ. ಮತ್ತು ಅವರು ಅವರ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬೇಕು, ಇನ್ನೂ ಜಾಸ್ತಿ ಓದಬೇಕು, ಹೈಯರ್ ಎಜುಕೇಷನ್ ಬೇಕು ಅಂತ ಅವ್ರು ಎಲ್ಲರಿಗೂ ಕಾಮನ್ ಆಗಿ ಇವಾಗ ಟ್ರೆಂಡಿಂಗ್ ಅಂತ ಯಂಗರ್ ಜನ್ರೇಷನ್ಸಲ್ಲಿ ನಾವು ನೋಡ್ತಾ ಇರ್ತೀವಿ.
ಕರೆಕ್ಟ್.
ಬಟ್ ನಮ್ಮ ಬಯೋಲಾಜಿಕಲ್ ಕ್ಲಾಕ್ ಅನ್ನೋದು ಅದಕ್ಕೆ ವೇಟ್ ಮಾಡ್ತಾ ಇರಲ್ಲ.
ಹ್ಮ್
ಸೊ ಹೆಂಗಸರಲ್ಲಿ ನಾವು ನ್ಯಾಚುರಲ್ ಆಗಿ 30 ವರ್ಷ ಆದ ನಂತರ ಅವರ ಎಗ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಕಮ್ಮಿ ಆಗೋದನ್ನು ಸ್ಟಾರ್ಟ್ ಮಾಡೋಕ್ಕೆ ನಾವು ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದ್ರ ಜೊತೆಗೆ 35 ವರ್ಷ ಆದಮೇಲೆ ಆ ಎಗ್ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಡ್ರಾಸ್ಟಿಕ್ ಆಗಿ ಕಮ್ಮಿ ಆಗೋದು ನಾವು ಕಂಡು ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಿಮಿಲರ್ಲಿ ಗಂಡಸರಲ್ಲಿ ಕೂಡ ವಯಸ್ಸಾಗ್ತಾ ಆಗ್ತಾ ಅವರ ವೀರ್ಯಾಣು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕೂಡ ಕಮ್ಮಿ ಆಗ್ತಾ ಇರೋದನ್ನು ನಾವು ಇತ್ತೀಚೆಗೆ ನೋಡ್ತಾ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ಇದಕ್ಕೆ ಒಂದು ಕಾರಣ ಏನಿರ್ಬೋದು ಅಂದರೆ 20 to 30 years younger generation ಅಂತ ಹೇಳ್ತೀವಲ್ಲ, ಅವ್ರದ್ದು ಲೈಫ್ ಸ್ಟೈಲ್ ಚೇಂಜಸ್.
ಹ್ಮ್ ಹ್ಮ್
ಸೊ ಹಳೆ ಕಾಲದಲ್ಲಿ ನಾವು ನೋಡಿದಾಗ
ಹ್ಮ್
35 years, 40 years ಅಂಥವ್ರಿಗೆ ಮಾತ್ರ ಮಕ್ಕಳಾಗೋಕ್ಕೆ ಕಷ್ಟ ಇರ್ತಾ ಇತ್ತು.
ಹೌದು.
ಬಟ್ ಇತ್ತೀಚೆಗೆ ನಾವು ಆ ಟ್ರೆಂಡು ಆಲ್ಮೋಸ್ಟ್ 25 years, 30 years ಒಳಗಿನಿರೋರ್ಗೂ ಕೂಡ fertility ಕಮ್ಮಿ ಆಗ್ತಾ ಇರೋದು, ಮಕ್ಕಳಾಗೋಕ್ಕೆ ಕಷ್ಟ ಆಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಅದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ಬಂದ್ಬಿಟ್ಟು ಲೈಫ್ ಸ್ಟೈಲ್ ಚೇಂಜಸ್ಸು.
ಕರೆಕ್ಟ್.
ಸೊ ಈಗಿನ ಜನ್ರೇಷನ್ ಅವರು ಜಂಕ್ ಫುಡ್ಸು ತುಂಬ ತಿನ್ನೋದು, ಆಚೆ ಕಡೆ ಪಿಜ್ಜಾ, ಬರ್ಗರ್ಸು ಮತ್ತು ಬೇಕ್ರಿ ಐಟಮ್ಸು, ಆ್ಯಂಡ್ ನಮ್ಮ ಎನ್ವೈರ್ಮೆಂಟಿಂದ ಕೂಡ, ಎನ್ವೈರ್ಮೆಂಟಲ್ ಪೊಲ್ಯೂಷನ್ಸ್ ಇರ್ಬೋದು, ನಮ್ಮ ಎನ್ವೈರ್ಮೆಂಟಲಿಂದ ಕೆಮಿಕಲ್ಸ್ ಯೂಸೇಜು, ಕಾಸ್ಮೆಟಿಕ್ಸಿಂದ ಇರ್ಬೋದು, and most importantly plastic usage ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಪ್ಲಾಸ್ಟಿಕ್ ಬಾಟಲ್ಸ್ ಇರಲಿ, ಪ್ಲಾಸ್ಟಿಕ್ ಕಂಟೈನರ್ಸ್ ಇರಲಿ, ಎಲ್ಲದಕ್ಕೂ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತ ಬಂದ್ಬಿಟ್ಟಿದೆ ಈಗ.
ಕರೆಕ್ಟ್. ಹ್ಮ್
ಸೊ ಅದರಿಂದ ಇರ್ಬೋದು, ಮತ್ತು corporate life, day shift, night shift ಅಂತ ಅವರು ಕೆಲಸದಲ್ಲಿ ಶಿಫ್ಟ್ಸ್ ಮಾಡ್ತಾ ಸ್ಲೀಪ್ ಪ್ಯಾಟರ್ನ್ ಡಿಸ್ಟರ್ಬ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಇದು ಮತ್ತು ಇದೆಲ್ಲನೂ ಫೈನಲ್ ಆಗಿ ಸ್ಟ್ರೆಸ್ ಅನ್ನೋದು. ಸೊ ಎಲ್ಲ 20 ಇಯರ್ಸ್, 30 ಇಯರ್ಸ್ ಒಳಗಿನ ಎಲ್ಲ ಯುವಕರು ಯುವತಿಯರಿಗೂ ಕಾಮನ್ ಆಗಿ ಕಂಪ್ಲೇಂಟ್ ಇರೋದು ಎಲ್ಲರಿಗೂ ಸ್ಟ್ರೆಸ್ ಅನ್ನೋದು. ಸೊ ಇದೆಲ್ಲ ಲೈಫ್ ಸ್ಟೈಲ್ ಚೇಂಜಸ್ ಬಂದ್ಬಿಟ್ಟು ನಾವಿವಾಗ ಏನು fertility ಲಿ ನೋಡ್ತಾ ಇದ್ದೀವಿ ಅಂದರೆ, ಮುಂಚಿನ ಥರ ಲೇಟಾಗಿ ಮಾತ್ರ, ಲೇಟ್ ಏಜಲ್ಲಿ ಏಜ್ ರಿಲೇಟೆಡ್ fertility ಡಿಕ್ಲೈನ್ ಇಲ್ಲದೆ 30 ಇಯರ್ಸ್ ಒಳಗಡೆನೂ ನಾವು fertility ಕಮ್ಮಿ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇಂಥವ್ರಿಗೆ ನಾವು ಯೂಶಲಿ ಸ್ಪೆಸಿಫಿಕ್ ಆಗಿ ಅರ್ಲಿ 20s ಅಥವಾ ಅಟ್ಲೀಸ್ಟ್ 30 ಇಯರ್ಸ್ ಒಳಗಡೆ ಇರೋರಿಗೆ ಸಿಂಪಲ್ ಆಗಿರೋ ಒಂದು fertility ಸ್ಕ್ರೀನಿಂಗ್ ಟೆಸ್ಟ್ಸ್ ಅಂತ ಮಾಡಬೇಕಾಗತ್ತೆ.
ಹ್ಮ್ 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 ಹಾಂ ಹಾಂ ಹಾಂ
ಸೊ ಫಸ್ಟು ಈ 20 ಇಯರ್ಸು ಮತ್ತು 30 ಒಳಗಿನವರವರು ಒಂದು fertility ಎಕ್ಸ್ಪರ್ಟ್ನ ಹೋಗಿ ಮೀಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಹೆಂಗಸರಲ್ಲಿ ಬಂದ್ಬಿಟ್ಟು ಒಂದು fertility ಸ್ಕ್ಯಾನ್ ಅಂತ ಮಾಡ್ತೀವಿ. ಸೊ ಆ fertility ಸ್ಕ್ಯಾನಲ್ಲಿ ಗರ್ಭಕೋಶದಲ್ಲಿ ಏನಾದರೂ ಗಡ್ಡೆ ಇದೆಯಾ, ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ, ಸೊ ಅದು ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಓವರೀಸಲ್ಲಿ ಏನಾದರೂ ಸಿಸ್ಟ್ ಇದೆಯಾ ಅಥವಾ ಎಂಡೋಮೆಟ್ರಿಯೋಸಿಸ್ ಇದೆಯಾ, ಆ ಥರ ಏನಾದರೂ ವಿಷಯಗಳಿದ್ರೇನು ಓವರೀಸಲ್ಲಿ ಒಂದು ಸ್ಕ್ಯಾನ್ ಮೂಲಕ ನಮಗೆ ಸಿಂಪಲ್ ಆಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಓವರೀಸ್, ನಮ್ಮ ಅಂಡಾಶಯ ಎಗ್ ರಿಸರ್ವ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಒಂದು ಸ್ಕ್ಯಾನಲ್ಲಿ ಕೂಡ ನಾವು ಕಂಡುಹಿಡಿಬೋದು.
ಹ್ಮ್
ಅದು ಬಿಟ್ಬಿಟ್ಟು ಹೆಂಗಸರಲ್ಲಿ ಕಾಮನ್ ಆಗಿ ನೀವು fertility ಸ್ಕ್ರೀನಿಂಗ್ ಮಾಡಿದಾಗ ಅವರಲ್ಲಿ ಹಾರ್ಮೋನ್ ಟೆಸ್ಟ್ ಅಂತ ಮಾಡಿಸ್ತೀವಿ.
ಹ್ಮ್
ಅದರಲ್ಲಿ ಇಂಪಾರ್ಟೆಂಟ್ ಒಂದು ಸಿಂಗಲ್ ಹಾರ್ಮೋನ್ ಬಂದ್ಬಿಟ್ಟು AMH ಅಂತ.
ಓಕೆ.
ಸೊ ಆ AMH hormone ಮಾಡಿಸಿದಾಗ ಅವರ fertility ಸ್ಟೇಟಸ್ಸು, ಅವ್ರು ಹೆಂಗಿದ್ದಾರೆ, fertility ಸ್ಕೋರಲ್ಲಿ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಗುತ್ತೆ.
ಹ್ಮ್
ಅದು ಯೂಶಲಿ ನಮ್ಮ ಎಗ್ ರಿಸರ್ವ್ ಬಾಡಿಯಲ್ಲಿ ಎಷ್ಟಿದೆ ಅನ್ನೋದ್ರ ಮೇಲೆ ನಮಗೆ AMH test ಅನ್ನೋದು ಒಂದ್ರ ಬಗ್ಗೆ ಮೇಲೆ ಗೊತ್ತಾಗುತ್ತೆ.
ಓಕೆ.
ಸೊ ಹೆಂಗಸರಲ್ಲಿ ಬಂದ್ಬಿಟ್ಟು ಈ ಥರ ಸಿಂಪಲ್ ಹಾರ್ಮೋನ್ ಟೆಸ್ಟು ಮತ್ತು ಒಂದು fertility ಸ್ಕ್ಯಾನಲ್ಲಿ ನಾವು fertility ಸ್ಕ್ರೀನಿಂಗ್, ಅವ್ರ fertility ಸ್ಟೇಟಸ್ ಹೆಂಗಿದೆ ಅಂತ ಗೊತ್ತಾಗ್ಬೋದು.
ಹ್ಮ್
ಗಂಡಸರಲ್ಲಿ ಬಂದ್ಬಿಟ್ಟು ತುಂಬ ಸಿಂಪಲ್ ಆಗಿರೋ ಒಂದು ಟೆಸ್ಟು ಬಂದ್ಬಿಟ್ಟು ವೀರ್ಯಾಣು ಪರೀಕ್ಷೆ.
ಹ್ಮ್
ಸೊ ಆ ವೀರ್ಯಾಣು ಪರೀಕ್ಷೆಯಲ್ಲಿ ನಮಗೆ ವೀರ್ಯಾಣು ಕೌಂಟ್ಸು ಮತ್ತು ಅದರದ್ದು ಚಲನಶಕ್ತಿ ಮತ್ತು ಮಾರ್ಫಾಲಜಿ ಅಂತ ಹೇಳ್ತೀವಿ, ನಾರ್ಮಲ್ ಆಗಿ ಕಂಡುಬರುವಂಥ ಸ್ಪರ್ಮ್ಸು. ಸೊ ಇದೆಲ್ಲನೂ ಒಂದು ಸಿಂಪಲ್ ಆಗಿರೋ ಒಂದು ವೀರ್ಯಾಣು ಪರೀಕ್ಷೆಯಲ್ಲಿ ನಮಗೆ ಗೊತ್ತಾಗತ್ತೆ.
ಹ್ಮ್
ಸೊ ಇತ್ತೀಚಿನ because fertility ಟ್ರೆಂಡ್ ಡಿಕ್ಲೈನ್ ಆಗ್ತಾ ಇದೆ ಬೇಗನೆ, ಅಂದರೆ ಅರ್ಲಿ ಟ್ವೆಂಟೀಸು ಮತ್ತು ತರ್ಟೀಸ್ ಒಳಗಡೆ ಕಮ್ಮಿ ಆಗ್ತಿರೋದ್ರಿಂದ ಎಲ್ಲ ಟ್ವೆಂಟೀಸ್ ಯಂಗರ್ ಜನ್ರೇಷನ್ ಅವರು ಈ fertility ಸ್ಕ್ರೀನಿಂಗ್ ಟೆಸ್ಟ್ ಅನ್ನೋದನ್ನು ಮಾಡಿಸ್ಕೋಬೇಕು. ಸೊ ಈ fertility ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಕೊಂಡಾಗ ಅವ್ರಿಗೆ ಏನಾದರೂ ಅದರಲ್ಲಿ ವ್ಯತ್ಯಾಸ ಇದ್ದಾಗ, fertility ಎಕ್ಸ್ಪರ್ಟ್ನ ಮೀಟ್ ಆದಾಗ ಅದಕ್ಕೆ ಸಿಂಪಲ್ ಆಗಿ ಈಸಿಯಾಗಿರೋ ಸೊಲ್ಯೂಷನ್ಸ್ ಸಿಕ್ಕಿದಾಗ, ಈಸಿ ಟ್ರೀಟ್ಮೆಂಟ್ ಮಾಡಿದಾಗ ಅವ್ರಿಗೆ fertility ಕೂಡ ಈಸಿಯಾಗಿ ಇಂಪ್ರೂವ್ ಆಗುತ್ತೆ.
ಓಕೆ, ಈಗ ತುಂಬ ಜನ ಇತ್ತೀಚಿನ ಜನ್ರೇಷನ್ ನಾವು ನೋಡಿದಾಗ, ಹೌದು, ಮೊದಲೆಲ್ಲ ಮದುವೆ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಬೇಬಿ ಅಂತ ಮೂವ್ ಆಗಿಬಿಡ್ತಾ ಇದ್ರು. ಸೊ ಚಿಕ್ಕ ಏಜಲ್ಲೇ ಮದುವೆ ಕೂಡ ಆಗ್ತಾ ಇತ್ತು. ಅವಾಗೆಲ್ಲ 25ಗೆಲ್ಲ ಬೇಬಿ ಎಲ್ಲ ಆಗಿ ಹೋಗಿರ್ತಿತ್ತು. ಬಟ್ ಈಗ ನಾವು ಮದುವೆನೇ 28 ಏಜಿಗೆ ಆಗ್ಬಿಟ್ಟಿರ್ತೀವಿ. ಅದಾದ್ಮೇಲೆ ಪ್ಲಾನಿಂಗ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಸೊ ಲೈಫಲ್ಲಿ ಸೆಟಲ್ಡ್ ಆಗಬೇಕು, ಮನೆ ತೊಗೋಬೇಕು, ಕಾರ್ ತೊಗೋಬೇಕು, ಸ್ಯಾಲ್ರಿ ಹೈಕ್ ಆಗಬೇಕು, ಇನ್ನೊಂದು ಮತ್ತೊಂದು ಅಂತ. ಸೊ ಒಂದು ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ, ಸೊ ಹೆಂಗಿರಬೇಕಾಗತ್ತೆ ಆ ಪ್ಲ್ಯಾನ್, ಆ ಏಜು, ಆ ಏಜಲ್ಲಿ ಫಲವತ್ತತೆ, ಇದನ್ನೆಲ್ಲ ನೋಡ್ಕೊಂಡು ಪ್ಲಾನಿಂಗ್ ಮಾಡ್ಕೊಳ್ಳೋದು, ಇಲ್ಲ ನಮಗೆ ಅನಿವಾರ್ಯ ಪರಿಸ್ಥಿತಿ, ನಾವು ಪ್ಲಾನಿಂಗ್ ಮಾಡ್ಕೊಳ್ಳೇಬೇಕು, ಲೋನ್ ಇದೆ, ಇನ್ನೊಂದು ಮತ್ತೊಂದು ಅಂತ ಅನ್ನೋರು ಅದಕ್ಕಿಂತ ಮುಂಚಿತವಾಗಿ ಒಂದು ಡಾಕ್ಟರ್ನ ಭೇಟಿ ಆಗುವಂಥದ್ದು, ಫಲವತ್ತತೆಯನ್ನು ಚೆಕ್ ಮಾಡ್ಕೊಳ್ಳೋದು ಅದು ಎಷ್ಟು ಸೂಕ್ತ ಅಂತ?
ಸೊ ಇತ್ತೀಚೆಗೆ ಈಗಿನ ಜನ್ರೇಷನಲ್ಲಿ ಮ್ಯಾರೇಜ್ ಲೇಟ್ ಆಗೋದು ಮತ್ತು ಅವರ ಪೇರೆಂಟ್ಹುಡ್ ಅಥವಾ ಪ್ರೆಗ್ನೆನ್ಸಿ ಡಿಲೇ ಮಾಡ್ಕೊಳ್ಳೋದು ತುಂಬ ಕಾಮನ್ ಆಗೋಗಿದೆ.
ಕರೆಕ್ಟ್.
ಸೊ ಇದರಿಂದ ಡೆಫಿನೆಟ್ಲಿ fertility ಮೇಲೆ ಕೂಡ ಪ್ರಭಾವ ಬೀಳ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಎಷ್ಟು ಡಿಲೇ ಮಾಡ್ತಾ ಇದೀವೋ ಅಷ್ಟು ಏಜ್ ಇನ್ಕ್ರೀಸ್ ಆಗ್ತಾ ಇದೆ. ಆ್ಯಂಡ್ ಏಜ್ ಜಾಸ್ತಿ ಆಗ್ತಾ ಆಗ್ತಾ ಡೆಫಿನೆಟ್ಲಿ ನಮ್ಮ ಎಗ್ ಕ್ವಾಲಿಟಿ ಮತ್ತು ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬಿಟ್ಬಿಟ್ಟು ಏಜ್ ಜಾಸ್ತಿ ಆಗ್ತಾ ಅವರಲ್ಲಿ ಮೆಡಿಕಲ್ ಕಂಡೀಷನ್ಸ್ ಕೂಡ ಜಾಸ್ತಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಕ್ಕರೆ ಕಾಯಿಲೆ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ಸ್ ಇರ್ಬೋದು, ಹೈ BPs ಬರ್ಬೋದು.
ಹ್ಮ್ ಹ್ಮ್
ಸೊ ಇದೆಲ್ಲನೂ fertility ನ ಕಮ್ಮಿ ಮಾಡ್ತಾ ಬರುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ಏಜ್ ಅಂದರೆ ಜಾಸ್ತಿ ಆಗ್ತಾ ಆಗ್ತಾ ಪ್ರೆಗ್ನೆನ್ಸಿ ಲೇಟ್ ಆದಾಗ ಲೇಟ್ ಪ್ರೆಗ್ನೆನ್ಸಿ ರಿಲೇಟೆಡ್ ಕಾಂಪ್ಲಿಕೇಶನ್ಸು ಜಾಸ್ತಿ ಆಗ್ತಾ ಬರುತ್ತೆ.
ಓಕೆ.
ಲೈಕ್ ಪ್ರೆಗ್ನೆನ್ಸಿಯಲ್ಲಿ ಲೇಟ್ ಪ್ರೆಗ್ನೆನ್ಸಿ ಆದಾಗ ಮಿಸ್ಕ್ಯಾರೇಜಸ್ ಜಾಸ್ತಿ ಆಗೋದು, ಅಥವಾ ಬೇಬಿಯಲ್ಲಿ ಜೆನೆಟಿಕ್ ಪ್ರಾಬ್ಲಮ್ಸ್ ಬರೋದು, ಬುದ್ಧಿಮಾನ್ಯತೆ ಕಮ್ಮಿ ಇರೋ ಮಕ್ಕಳು ಹುಟ್ಟೋದು, ಪ್ರೆಗ್ನೆನ್ಸಿಯಲ್ಲೇ ಸಕ್ಕರೆ ಕಾಯಿಲೆ ಬರೋದು, ಪ್ರೆಗ್ನೆನ್ಸಿಯಲ್ಲಿ ಹೈ BPs ಬರೋದು, ಪ್ರೀ ಟರ್ಮ್ ಡೆಲಿವರೀಸ್ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ಸು ಬರುತ್ತೆ.
ಹ್ಮ್ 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 ಹ್ಮ್
ಸೊ ಎಸ್, ಕೆರಿಯರ್ ಇಂಪಾರ್ಟೆಂಟ್ ಇರುತ್ತೆ, ಫೈನಾನ್ಷಿಯಲ್ ಸ್ಟೆಬಿಲಿಟಿ, ಹಣ ಮಾಡ್ಕೋಬೇಕು, ನಾನೆಲ್ಲನೂ ನೋಡಬೇಕು, ಆಮೇಲೆ ಫ್ಯಾಮ್ಲಿ ಮಾಡ್ಕೊಳ್ಳೋದು ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ.
ಕರೆಕ್ಟ್.
ಬಟ್ ಇನ್ನೊಂದು ಸೈಡ್ ಆಫ್ the ಕಾಯಿನಲ್ಲಿ fertility ಅಂತ ನೋಡಿದಾಗ ಡೆಫಿನೆಟ್ಲಿ ನಾವು ನಮ್ಮ ಪೇರೆಂಟ್ಹುಡ್ನ ಡಿಲೇ ಮಾಡ್ತಾ ಮಾಡ್ತಾ ನಮ್ಮ ನ್ಯಾಚುರಲ್ ಕನ್ಸೆಪ್ಷನ್ ರೇಟ್ಸ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾನು ಯಾವುದೇ ದಂಪತಿಗಳಾಗಲಿ, ಸೊ ಅವರು ಈ ಕೆರಿಯರ್ ನೋಡ್ಕೋಬೇಕು, ಹಣ ಮಾಡ್ಕೋಬೇಕು, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬೇಕು ಅಂತ ಪ್ರೆಗ್ನೆನ್ಸಿನ ಡಿಲೇ ಮಾಡ್ತಾ ಇರೋರಿಗೆ ಫಸ್ಟ್ ಅಡ್ವೈಸ್ ಕೊಡೋದು ಬಂದು ಒಂದು fertility ಎಕ್ಸ್ಪರ್ಟ್ನ ಮೀಟ್ ಮಾಡ್ಕೋಬೇಕು ಅಂತ.
ಹ್ಮ್ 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 ಹ್ಮ್
because fertility ಎಕ್ಸ್ಪರ್ಟ್ನ ಮೀಟ್ ಮಾಡಿದಾಗ ಅವ್ರಿಗೆ ಸಿಂಪಲ್ ಆಗಿ ನಾನು ಹೇಳ್ದಂಗೆ ಒಂದು fertility ಸ್ಕ್ರೀನಿಂಗ್ ಟೆಸ್ಟ್ ಅಂತ ಇರುತ್ತೆ, ಹೆಂಗಸರಲ್ಲಿ ಗಂಡಸರಲ್ಲಿ ಇಬ್ಬರಲ್ಲೂ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಈ ಸಿಂಪಲ್ ಟೆಸ್ಟಲ್ಲಿ ನಮಗೆ ಅರ್ಲಿಯಾಗಿ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅಂತ ಗೊತ್ತಾಗುತ್ತೆ. ಒಂದು ವೇಳೆ ಅರ್ಲಿಯಾಗಿ ಪ್ರಾಬ್ಲಮ್ಸ್ ಇದ್ದಾಗ ಅದಕ್ಕೆ ಡೆಫಿನೆಟ್ಲಿ ಸೊಲ್ಯೂಷನ್ಸ್ ಕೂಡ ಇರುತ್ತೆ.
ಹ್ಮ್ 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 ಹಾಂ ಹಾಂ
ಸೊ ಒಂದು ವೇಳೆ ಅವರು ಈಗ ಸದ್ಯಕ್ಕೆ ಬೇಡ, ಕಮ್ಮಿ ಆಗ್ತಾ ಇದೆ fertility ಅಂತ ಗೊತ್ತಾದ ಮೇಲೂ ಈಗ ಬೇಡ, ಅವರು ನನ್ನ ಕೆರಿಯರಲ್ಲಿ ನನ್ನ ಗೋಲ್ ಅಚೀವ್ ಆಗಬೇಕು ಮತ್ತು ನನ್ನ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ, ಅವರಿಗೆ ಒಂದು ಒಳ್ಳೆ ಸೊಲ್ಯೂಷನ್ ಅಂತ ಇರೋದು fertility ಪ್ರಿಸರ್ವೇಷನ್ ಅಂತ.
ಹ್ಮ್ ಓಕೆ.
ಸೊ ಅಂಥವರಲ್ಲಿ ನಾವು ಹೆಂಗಸರಲ್ಲಿ ಏನು ಮಾಡ್ಬೋದು ಅಂದರೆ, ಅವ್ರ ಎಗ್ಸನ್ನ ತೆಗೆದು ಅದನ್ನು ಫ್ರೀಸ್ ಮಾಡಿ ಇಟ್ಕೋಬೋದು. ಸೊ ಅದನ್ನು ಅವ್ರು ಯಾವಾಗ 5 ವರ್ಷ, 10 ವರ್ಷ, 40 ವರ್ಷಕ್ಕೆ ಯೂಸ್ ಮಾಡ್ಕೊಬೋದು ಅಂದ್ರೂ ಆ ಫ್ರೀಸ್ ಆಗಿರೋ ಎಗ್ಸನ್ನ ನಾವು ತೆಗೆದು ಯೂಸ್ ಮಾಡಿಕೊಂಡು ಪ್ರೆಗ್ನೆನ್ಸಿಗೆ ಹೆಲ್ಪ್ ಮಾಡ್ಬೋದು.
ಹ್ಮ್ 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 ಹ್ಮ್
ಗಂಡಸರಲ್ಲೂ ಸೇಮು, ಅವರು 40 ಇಯರ್ಸ್ ಆದಮೇಲೆ ಪ್ರೆಗ್ನೆನ್ಸಿ ಮಾಡ್ಕೋಬೇಕು ಅಂತ ಇದ್ದಾಗ ಅವರ ಸ್ಪರ್ಮ್ಸನ್ನು ಕೂಡ ಫ್ರೀಸ್ ಮಾಡ್ಕೊಳ್ಬೋದು.
ಹ್ಮ್
ಅದನ್ನು ನಾವು ಸ್ಪರ್ಮ್ ಬ್ಯಾಂಕಿಂಗ್ ಅಂತ ಹೇಳ್ತೀವಿ. ಸೊ ಅವ್ರು ಯಾವಾಗ ನೆಕ್ಸ್ಟ್ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇದ್ದಾರೋ ಆ ಸ್ಪರ್ಮ್ಸ್ನ ನಾವು ತೆಗೆದು ಅದನ್ನು ಯೂಸ್ ಮಾಡ್ಕೋಬೋದು ಪ್ರೆಗ್ನೆನ್ಸಿಗೆ ಅಂತ.
ಹ್ಮ್ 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 ಹ್ಮ್
ಒಂದು ವೇಳೆ ಹೆಂಗಸರು ಮದುವೆ ಆಗಿದವರು ಅಂತ ಅಂದ್ಕೊಳ್ಳಿ, ಸೊ ಅವ್ರಿಗೆ ಒಂದು ಪಾರ್ಟ್ನರ್ ಇರ್ತಾರೆ, ಹಸ್ಬೆಂಡ್ ಇರ್ತಾರೆ ಅಂತ ಇದ್ದಾಗ ಅವರಲ್ಲಿ ನಾವು ಭ್ರೂಣ ಮಾಡ್ಕೋಬೋದು.
ಹ್ಮ್ ಓಕೆ.
ಅಂದರೆ ಎಗ್ಸನ್ನ ತೆಗೆದು ಹಸ್ಬೆಂಡ್ ಪಾರ್ಟ್ನರ್ ಸ್ಪರ್ಮ್ಸ್ನ ತೆಗೆದು ಒಂದೊಂದು ಎಗ್ಗೂ ಒಂದು ಸ್ಪರ್ಮ್ನ ಇಂಜೆಕ್ಟ್ ಮಾಡಿ ಭ್ರೂಣ ಮಾಡಿಕೊಂಡು ಅದನ್ನು ಕೂಡ ಫ್ರೀಸ್ ಮಾಡ್ಕೊಬೋದು. ಸೊ ಅವರು ಅದನ್ನು ಬೇಕಾದರೆ 5 ವರ್ಷ, 10 ವರ್ಷ, ಅವ್ರು ಯಾವಾಗ ಅವ್ರ ಕೆರಿಯರಲ್ಲಿ ಸ್ಟೇಬಲ್ ಆಗಿದ್ದಾರೆ, ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದಾರೆ ಅಂತ ಇದು ತಿಳಿದಾಗ ಆಮೇಲೆ ಅದನ್ನು ನಾವು ಭ್ರೂಣನ ಯೂಸ್ ಮಾಡಿಕೊಂಡು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ಕೋಬೋದು.
ಹ್ಮ್ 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 ಓಕೆ. ಈಗ ನಾರ್ಮಲಾಗಿ ನಮಗೆ ಬೇರೆ ಯಾವುದಾದ್ರೂ ಕಾಯಿಲೆ ಅಂತ ಬಂದಾಗ ಸಿಂಪ್ಟಮ್ಸ್ಗಳೆಲ್ಲ ನಾವು ಕಂಡು ಹಿಡ್ಕೊಬಿಡ್ತೀವಿ. ಓ, ನಮಗೆ ಥೈರಾಯ್ಡ್ ಇರ್ಬೋದು, PCOD ಇರ್ಬೋದು, ಜ್ವರ ಇರಬೇಕು, ಡೆಂಗ್ಯೂ ಇರಬೇಕು ಅಂತ ಅಂದ್ಬಿಟ್ಟು.
ಹ್ಞೂ.
ಈ ಫಲವತ್ತತೆಯ ವಿಚಾರದಲ್ಲಿ ಬಂದಾಗ ನಮಗೆ ಬೇರೆ ಟ್ರೀಟ್ಮೆಂಟನ್ನು ಪಡ್ಕೊಳ್ದೇನೆ ಅಥವಾ ಟೆಸ್ಟನ್ನು ಮಾಡ್ಕೊಳ್ದೆ ನಮಗೇನು ಸಿಂಪ್ಟಮ್ಸ್ ಗೊತ್ತಾಗದೇ ಅಲ್ವಾ? ನಾರ್ಮಲಾಗಿ ಒಂದು ಟೆಸ್ಟು ಅಥವಾ ಒಂದು ಸ್ಕ್ರೀನಿಂಗ್ ಮಾಡ್ಕೊಳ್ಳೋದು ಅಂತಂದರೆ ಹೆಂಗೆ ಮಾಡ್ಕೊಳ್ಬೋದು? ಅಂದರೆ ಅದು ತುಂಬ ಜನಕ್ಕೆ ಭಯ ಇರುತ್ತೆ, ಅಯ್ಯೋ ಅದು ಹೆಂಗಿರುತ್ತೋ ಏನೋ, ತುಂಬ ಕಾಸ್ಟ್ಲಿ ಆಗುತ್ತೋ ಏನೋ, ನಾವು ಈ ಏಜಲ್ಲಿ ಮಾಡ್ಕೋಬೋದೋ ಬೇಡವೋ, ಮದುವೆ ಆಗಿ ಈಗಿನ್ನೂ 6 ಮಂತ್ ಆಗಿದೆ, ಈಗಿನ್ನೂ 1 ಇಯರ್ ಆಗಿದೆ, ಈಗಲೇ ಮಾಡ್ಕೋಬೇಕಾ, ಸ್ವಲ್ಪ ಟೈಮ್ ಹೋದ್ಮೇಲೆ ಮಾಡ್ಕೊಳ್ಬೇಕಾ ಅಂತ. ಸೊ ಅದ್ರ ಬಗ್ಗೆ ಹೇಳೋದಾದರೆ.
ಸೊ ನಾವು ಹೆಂಗಸರಲ್ಲಿ ಕಾಮನ್ ಆಗಿ fertility ಇಶ್ಯೂಸ್ ನೋಡೋದು PCOS, polycystic ovarian syndrome, ಮತ್ತು ಎಂಡೋಮೆಟ್ರಿಯೋಸಿಸ್ಸು, ಮತ್ತು ಗರ್ಭಕೋಶದಲ್ಲಿ ಗಡ್ಡೆ ಇರ್ಬೋದು, ಫೈಬ್ರಾಯ್ಡ್ಸ್ ಇರ್ಬೋದು, ಥೈರಾಯ್ಡ್ ಸಮಸ್ಯೆಗಳಿರ್ಬೋದು, ಅಥವಾ ಎಗ್ ಕೌಂಟೇ ಲೋ ಇರ್ಬೋದು.
ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಇದೆಲ್ಲ ನಾವು ಕಾಮನ್ ಆಗಿ ಹೆಂಗಸರಲ್ಲಿ ನೋಡೋದು.
ಓಕೆ. ಹ್ಞೂ ಹ್ಞೂ
ಗಂಡಸರಲ್ಲಿ ಬಂದಾಗ ನಾವು ಕಾಮನ್ ಆಗಿ ಡಿಸೀಸಸ್ ನೋಡೋದು ಬಂದ್ಬಿಟ್ಟು ಸ್ಪರ್ಮ್ ಕೌಂಟ್ ಕಮ್ಮಿ ಆಗಿರೋದು, ಸ್ಪರ್ಮ್ ಚಲನಶಕ್ತಿ ಕಮ್ಮಿ ಆಗೋದು, ಅಥವಾ ಸ್ಪರ್ಮ್ ಮಾರ್ಫಾಲಜಿ ಅಂತ ಹೇಳ್ತೀವಿ, ನಾರ್ಮಲ್ ಆಗಿ ಕಂಡು ಬರೋದು ಕಮ್ಮಿ ಆಗಿರೋದು.
ಹ್ಞೂ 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 ಹ್ಞೂ
ಸೊ ಇದಕ್ಕೆ ಒಂದು ಆಶ್ಚರ್ಯಕವಾದ ಆದದ್ದು ಏನಂದರೆ, ಇವಾಗ ಗಂಡಸರಲ್ಲಿ ಏನೇ ಒಂದು ಸಿಂಪ್ಟಮ್ಸು ಇರಲ್ಲ, ಎಕ್ಸಾಮಿನೇಷನ್ನಲ್ಲಿ ಕರೆಕ್ಟ್ ಚೆನ್ನಾಗಿರ್ತಾರೆ, ನೋಡೋಕ್ಕೆ ಏನೂ ಪ್ರಾಬ್ಲಮ್ಸ್ ಇರಲ್ಲ, ಏನೂ ಸಿಂಪ್ಟಮ್ಸ್ ಇರಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಒಂದು ಸೀಮನ್ ಅನಾಲಿಸಿಸ್ ಅಂತ ಕೊಟ್ಟಾದ್ಮೇಲೆ ಅವರಿಗೆ ಕೌಂಟ್ಸ್ ಕಮ್ಮಿ ಆಗಿದೆ, ಚಲನಶಕ್ತಿ ಕಮ್ಮಿ ಆಗಿದೆ, ಮತ್ತು ಮಾರ್ಫಾಲಜಿ ಕಮ್ಮಿ ಆಗಿದೆ ಅಂತ ಗೊತ್ತಾಗೋದು.
ಹ್ಞೂ ಹ್ಞೂ
ಸೊ ಇವಾಗ ಹೆಂಗಸರಲ್ಲೂ ಅಷ್ಟೇ, ತುಂಬ ಮೈಲ್ಡ್ ಸಿಂಪ್ಟಮ್ಸ್, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರೋದು PCOS ಅಲ್ಲಿ, ಅದು ಅಷ್ಟು ಏನು ಲೈಕ್ ಅವ್ರಿಗೆ ಜೀವನಕ್ಕೆ ಏನು ಸಮಸ್ಯೆ ಮಾಡಲ್ಲ.
ಹ್ಞೂ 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 ಸಮಸ್ಯೆ
ಆ್ಯಂಡ್ ಇನ್ನೊಂದು ಎಂಡೋಮೆಟ್ರಿಯೋಸಿಸಲ್ಲಿ ಲೈಕ್ ಪೇಯ್ನ್ ಬರೋದು ಪೀರಿಯಡ್ಸ್ ಟೈಮಲ್ಲಿ ತುಂಬ ಮೈಲ್ಡ್ ಆಗಿರುತ್ತೆ. ಸೊ ಅದರಿಂದ ಅವ್ರಿಗೇನು ಪ್ರಾಬ್ಲಮ್ಸ್ ಇರಲ್ಲ. ಬಟ್ ಮೈಲ್ಡ್ ಆಗಿ ಸಿಂಪ್ಟಮ್ಸ್ ಇರುತ್ತೆ ಅಥವಾ ತುಂಬ ಅರ್ಲಿಯಾಗಿ ನಾವು ಇದನ್ನೆಲ್ಲ ನೋಡಿದಾಗ ಸಿಂಪ್ಟಮ್ಸೇ ಇಲ್ಲದೆ ಇರೋ ಚಾನ್ಸಸ್ಸು ಇರುತ್ತೆ. ಸೊ ಇಂಥವರಲ್ಲಿ fertility ಸ್ಕ್ರೀನಿಂಗ್ ಅನ್ನೋದು ಇಂಪಾರ್ಟೆಂಟು. ಸೊ ಎಷ್ಟು ಬೇಗ ನಾವು fertility ಸ್ಕ್ರೀನಿಂಗ್ ಮಾಡ್ತೀವೋ ಅಷ್ಟು ಬೇಗ ಅವರಿಗೆ ಟ್ರೀಟ್ಮೆಂಟ್ಸ್ ಕೊಡ್ಬೋದು, ಅಷ್ಟು ಸೊಲ್ಯೂಷನ್ಸ್, ಅಷ್ಟು ಅವ್ರಿಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಕೂಡ ಇರುತ್ತೆ. ಸೊ ಒಂದು 20 ಅಥವಾ 30 ಇಯರ್ಸ್ ಒಳಗಡೆ ಅವರು ಒಂದು fertility ಸ್ಕ್ರೀನಿಂಗ್ ಮೆಥಡ್ಸ್, ನಾನು ಮುಂಚೆ ಹೇಳ್ದಂಗೆ ಒಂದು ಹೆಂಗಸರಲ್ಲಿ ಒಂದು ಬ್ಲಡ್ ಟೆಸ್ಟು ಮತ್ತು ಒಂದು ಸ್ಕ್ಯಾನು, ಹಾರ್ಮೋನ್ ಟೆಸ್ಟ್ಸು ಮಾಡಿಸಿ, ಒಂದು ಗಂಡಸರಲ್ಲಿ ಸಿಂಪಲ್ ಆಗಿರೋ ಒಂದು ಸೀಮನ್ ಅನಾಲಿಸಿಸ್ನ ಮಾಡಿಸಿದಾಗ ಅವ್ರಿಗೆ ಅಟ್ಲೀಸ್ಟ್ ಒಂದು fertility ಸ್ಕೋರ್, fertility ಸ್ಟೇಟಸ್ ಅನ್ನೋದು ಗೊತ್ತಾಗುತ್ತೆ. ಸೊ ಮದುವೆ ಆಗಿರಲಿ, ಮದುವೆ ಆಗದೇ ಇರಲಿ, ಯಾರಿಗಾದ್ರೂ ಕಮ್ಮಿ ಆಗ್ತಾ ಇದೆ fertility ಅಂದಾಗ ಅವ್ರಿಗೆ ಡೆಫಿನೆಟ್ ಆಗಿ ಆಪ್ಷನ್ಸ್ಗಳಿರುತ್ತೆ. ಸೊ ಆ ಆಪ್ಷನ್ಸ್ನ ಅವರು ಆಯ್ಕೆ ಮಾಡ್ಬೋದು.
ಓಕೆ, ಈ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದು ಬ್ರೇಕ್ ತಗೊಳ್ತೀನಿ. ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕದೊಂದು ಬ್ರೇಕ್ ಆದಮೇಲೆ.